Deepavali ಸಂಭ್ರಮದ ಪಟಾಕಿ ಸಿಡಿಸುವ ವೇಳೆಯಲ್ಲಿ ಅನೇಕರು ಕಣ್ಣಿಗೆ ಹಾನಿ ಮಾಡಿಕೊಂಡಿದ್ದಾರೆ, ಕೆಲವರು ಅನೇಕರು ದೃಷ್ಟಿ ಕೂಡ ಕಳೆದುಕೊಂಡಿದ್ದಾರೆ. ಇವತ್ತು ನಾವು ಬೆಂಗಳೂರಿನ ಮಿಂಟೋ ಆಸ್ಪತ್ರೆ ಬಳಿ ಇದ್ದೇವೆ. ಇಲ್ಲಿ ಹಲವರು ಕಣ್ಣಿಗೆ ಹಾನಿಯಾಗಿ ಚಿಕಿತ್ಸೆ ಪಡೆದುಕೊಳ್ತಿದ್ದಾರೆ. ಇವರ ಪರಿಸ್ಥಿತಿ ಹೇಗಿದೆ, ಯಾವ ರೀತಿಯಲ್ಲಿ ಗಾಯಗೊಂಡಿದ್ದಾರೆ, ಈ ಬಗ್ಗೆ ಡಾಕ್ಟರ್ ಏನು ಹೇಳ್ತಾರೆ ಅಂತ ನೋಡ್ಕೊಂಡು ಬರುವ ಬನ್ನಿ.
ನಾಡಿನಾದ್ಯಂತ 3 ದಿನಗಳ deepavali ಸಂಭ್ರಮ ಮುಗಿದರೂ ಪಟಾಕಿಗಳ ಸದ್ದು ಮಾತ್ರ ನಿಂತಿಲ್ಲ. ಆಗಸದಲ್ಲಿ ಬೆಳಕಿನ ಚಿತ್ತಾರ ಮೂಡಿಸಿ ಸಂಭ್ರಮಿಸಿದ ಹಲವರಿಗೆ ಈಗ deepavali ಹಬ್ಬವು ದುಸ್ವಪ್ನವಾಗಿದೆ. ಪಟಾಕಿ ಸಿಡಿತದಿಂದ ಕಣ್ಣುಗಳಿಗೆ ಹಾನಿ ಮಾಡಿಕೊಂಡ ಹಲವರು ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ. ಸಿಲಿಕಾನ್ ಸಿಟಿ ಬೆಂಗಳೂರು ಸೇರಿದಂತೆ ರಾಜ್ಯದ ವಿವಿಧೆಡೆ deepavali ಹಬ್ಬವು ಹಲವರ ಕಣ್ಣಿನ ದೃಷ್ಟಿಯನ್ನೇ ಕಿತ್ತುಕೊಂಡಿದೆ. ಕಣ್ಣಿಗೆ ಪೆಟ್ಟು ಮಾಡಿಕೊಂಡವರ ಮನೆಗಳಲ್ಲಿ deepavali ಹಬ್ಬ ದುಃಖ ತಂದೊಡ್ಡಿದೆ. ಬೆಂಗಳೂರಿನ ಮಿಂಟೋ ಆಸ್ಪತ್ರೆಯಲ್ಲಿ ಸುಮಾರು 30ಕ್ಕೂ ಹೆಚ್ಚು ಯುವಕರು, ಮಕ್ಕಳು ಪಟಾಕಿ ಸಿಡಿತದಿಂದ ಕಣ್ಣಿಗೆ ಗಾಯ ಮಾಡಿಕೊಂಡು ಚಿಕಿತ್ಸೆ ಪಡೆಯುತ್ತಿದ್ದಾರೆ. ಬಿಹಾರ ಮೂಲದ 20ರ ಹರೆಯದ ಕನ್ನಯ್ಯ ಕುಮಾರ್ ಎಂಬ ಯುವಕ deepavali ಸಂಭ್ರಮದಲ್ಲಿ ದೃಷ್ಟಿ ಕಳೆದುಕೊಂಡಿದ್ದಾನೆ. ಹೋಟೆಲ್ನಲ್ಲಿ ದುಡಿಯುವ ಆತ ಪಟಾಕಿ ಸಿಡಿಸಲು ಹೋಗಿ ಕಣ್ಣಿಗೆ ಪೆಟ್ಟು ಮಾಡಿಕೊಂಡಿದ್ದಾನೆ. ಕೈಯಲ್ಲಿ ಸುರ್ಸುರ್ ಬತ್ತಿ ಆಕಸ್ಮಿಕವಾಗಿ ಸಿಡಿದು ಕಣ್ಣಿನ ಭಾಗಕ್ಕೆ ಗಾಯವಾಗಿದೆ. 2 ದಿನಗಳಿಂದ ಚಿಕಿತ್ಸೆ ಪಡೆಯುತ್ತಿರುವ ಆತನ ನೋವಿನ ಕತೆ ಹೃದಯ ಕಲಕುವಂತಿದೆ. ಕೆಲವರು ತಮ್ಮ ಕೈಯಾರೆ ಪಟಾಕಿ ಸಿಡಿಸಿ ಗಾಯಗೊಂಡರೆ, ಇನ್ನು ಕೆಲವರು ರಸ್ತೆಯಲ್ಲಿ ನಡೆಯುವಾಗ ಸಿಡಿದು ಪಟಾಕಿಯಿಂದ ದೃಷ್ಟಿ ಕಳೆದುಕೊಂಡಿದ್ದಾರೆ. ಸೋಮವಾರ ತೀವ್ರವಾಗಿ ಗಾಯಗೊಂಡು ಆಸ್ಪತ್ರೆ ಸೇರಿದ ಕನ್ನಯ್ಯ ಕುಮಾರ್ ಸದ್ಯ ಚೇತರಿಸಿಕೊಳ್ಳುತ್ತಿದ್ದಾರೆ. ಘಟನೆ ಕುರಿತು ಕನ್ನಯ್ಯ ಕುಮಾರ್ ಸೋದರ ಮಾವ ಧರ್ಮೇಂದರ್ ಹೇಳಿದ್ದು ಹೀಗೆ.
ये नहीं आगे तो फटाका नाइट का मारता था, आँख में आ गया। बाद में उसको ब्लड उलड पूरा आ गया। बाद में हम लोग हॉस्पिटल में लेके आया। पहले इंदिरा नगर हॉस्पिटल में लेके गया, उधर से ट्रांसफ़र करके फिर इधर आ गया। इधर पूरा नाइट किया, वो डॉक्टर लोग थोड़ा चेक किया, पूरा चेक करके अभी थोड़ा आराम है, वो ज़्यादा प्रॉब्लम नहीं है, अभी थोड़ा ठीक हो रहा है, लगता है जल्दी ठीक हो जाएगा। वो होटल का काम करता है अभी, आईटीसी का, उधर का काम करता है अभी। होटल का वो काउंटर होता है ना, काउंटर में काम करता है वो लड़का। फ्रेंड्स के लिए दो बच्चा है, एक छोटा है, ये बड़ा वाला है।
घर संभालने वाला यही था क्या?
हाँ, यही था।
ಇತ್ತ 18 ವರ್ಷದ ಚಂದ್ರ ಅವರ ಮಗನ ಕತೆ ಮತ್ತಷ್ಟು ನೋವಿನದ್ದು. ರಸ್ತೆಯಲ್ಲಿ ನಡೆದು ಹೋಗುತ್ತಿದ್ದಾಗ ಕಲ್ಲಿನ ಮೇಲಿದ್ದ ಅಟಂ ಬಾಂಬ್ ಸಿಡಿದು ಕಣ್ಣಿಗೆ ಗಾಯವಾಗಿದೆ. ನಮ್ಮ ಮಗನ ತಪ್ಪೇನಿಲ್ಲ, ಸುಮ್ಮನೆ ಹೋಗುತ್ತಿದ್ದ. ಅಟಂ ಬಾಂಬ್ನಿಂದ ಗಾಯಗೊಂಡು ಈಗ ನೋವಿನಿಂದ ನರಳುತ್ತಿದ್ದಾನೆ. ವೈದ್ಯರು 2 ದಿನದ ನಂತರ ಶಸ್ತ್ರಚಿಕಿತ್ಸೆ ಮಾಡುತ್ತೇವೆ ಎಂದು ಹೇಳಿದ್ದಾರೆ ಎಂದು ತಾಯಿ ಚಂದ್ರ ಅವರು ಅಳಲು ತೋಡಿಕೊಂಡರು.
ಬೇರೆ ಒಬ್ಬರು ಆಟಮ್ ಬಾಂಬ್ ಥರ ಬಾಂಬು ಬರುತ್ತಲ್ಲ, ಅದು ಕಲ್ಲಿನ ಮೇಲೆ ಇಟ್ಬಿಟ್ಟು ಹೊಡೆದಿದ್ದಾರೆ. ಅವನಿಗೆ ಕಣ್ಣಿಗೆ ಬಂದು ರೋಡಲ್ಲಿ ಹೋಗ್ತಾ ಇರ್ಬೇಕಾದ್ರೆ ಬಿದ್ದು.
ಇಲ್ಲ ರಿಕವರಿ ಆಗಿ
ಇಲ್ಲ, ರಿಪೋರ್ಟು ಇವಾಗ ಎರಡು ಸಾರಿ ಎಕ್ಸ್ರೇ ಮಾಡಿದ್ದಾರೆ. ಇನ್ನೊಂದು ಸಾರಿ ಎಕ್ಸ್ರೇ ಮಾಡಿಬಿಟ್ಟು 2 ದಿನ ಬಿಟ್ಟು ಆಮೇಲೆ ಆಪ್ರೇಷನ್ ಮಾಡಬೇಕಾ ಅಂತ ನೋಡ್ತಾರೆ ಏನು ಅಂತ.
ಆಂಧ್ರಪ್ರದೇಶದ ಹಿಂದೂಪುರ ಮೂಲದ ಪೂರ್ಣಚಂದ್ರ ಅವರ ಪುತ್ರ 18 ವರ್ಷದ ವಂಶಿ ಸಹ ಇದೇ ರೀತಿಯ ಪಟಾಕಿ ಅನಾಹುತದಿಂದ ಗಾಯಗೊಂಡು ಚಿಕಿತ್ಸೆ ಪಡೆಯುತ್ತಿದ್ದಾರೆ.
సోమవారం నైట్ జరిగింది మేడం, 8:30కి.
ఎలా జరిగింది?
అదే పటాకి రోడ్లో అంటించినాడు. కొంచెం దూరం వచ్చాక అదే రివర్స్ వచ్చి ఎగిరింది. ప్రస్తుతానికైతే కొంచెం పర్లేదు, ఇంకా కొన్ని రోజులు పడుతుంది అన్నారు డాక్టర్. ఎన్ని రోజులు అని చెప్పలే. ఆ రోజు మా సోమవారం అయితే ఏం కనపడలేదు అన్నాడు, ఇప్పుడైతే కనబడుతుంది లైట్గా.
ಗಾಯಾಳುಗಳಲ್ಲಿ ಬಹುತೇಕರು 16ರಿಂದ 23 ವರ್ಷ ವಯಸ್ಸಿನ ಯುವಕರೇ ಆಗಿದ್ದಾರೆ. ಕೆಲವರ ಸ್ಥಿತಿ ಚಿಂತಾಜನಕವಾಗಿದೆ. ಪಟಾಕಿಯ ರಾಸಾಯನಿಕ ಪ್ರತಿಕ್ರಿಯೆ ಹೆಚ್ಚಾಗಿದ್ದಲ್ಲಿ ಸಂಪೂರ್ಣ ದೃಷ್ಟಿ ಮರಳಿ ಪಡೆಯುವುದು ಕಷ್ಟ ಸಾಧ್ಯವಾಗಬಹುದು ಎಂದು ವೈದ್ಯರು ಆತಂಕ ವ್ಯಕ್ತಪಡಿಸಿದ್ದಾರೆ. ಪಟಾಕಿ ಸಿಡಿಸುವಾಗ ಕಣ್ಣಿನ ರೆಪ್ಪೆ, ಕಾರ್ನಿಯಾ, ಐರಿಸ್, ಲೆನ್ಸ್ ಮತ್ತು ರೆಟಿನಾದಂತಹ ಸೂಕ್ಷ್ಮ ಭಾಗಗಳಿಗೆ ಹಾನಿಯಾಗುವ ಸಂಭವವಿದೆ. ಹಾಗಾಗಿ ಮಕ್ಕಳ ಕೈಯಿಂದ ಪಟಾಕಿ ಸಿಡಿಸುವಾಗ ಪೋಷಕರು ಜಾಗ್ರತೆ ವಹಿಸಬೇಕು ಎನ್ನುತ್ತಾರೆ ಮಿಂಟೋ ಆಸ್ಪತ್ರೆಯ ವೈದ್ಯೆ ಡಾಕ್ಟರ್ ಶಿಲ್ಪಾ.
4 to 16 ಇಯರ್ಸೇ ಜಾಸ್ತಿ ಇದೆ, ಮಕ್ಕಳಲ್ಲಿ ಜಾಸ್ತಿ ಬರ್ತಾ ಇದ್ದಾರೆ.
ಟೋಟಲ್ ಎಷ್ಟು ಕೇಸ್ ಇದೆ ಇಲ್ಲಿ ಹಾಸ್ಪಿಟಲ್?
ಟೋಟಲಲ್ಲಿ ಅಡ್ಮಿಟೆಡ್ 6 ಕೇಸಸ್ ಇದೆ. ಇಲ್ಲ, ಸೀರಿಯಸ್ ಇದೆ. ನಿನ್ನೆ 5 ಗ್ರೀವಿಯಸ್ ಇಂಜುರೀಸ್ ಬಂದಿದೆ. ಬೇರೆ ಎಲ್ಲ ಸಿಂಪಲ್ ಇದೆ ಇದುವರೆಗೂ. ಅದೇ ಡಿಪೆಂಡ್ಸ್, ತುಂಬ ಜಾಸ್ತಿ ತೊಂದರೆ ಇದ್ದರೆ ಟೋಟಲ್ ರಿಕವರಿ ಕಷ್ಟ ಆಗ್ಬೋದು. ಮೇ ಬಿ ಇದು ಕೆಮಿಕಲಿಂದ ಸ್ವಲ್ಪ ಜಾಸ್ತಿ ಇದಾಗ್ಬೋದು, ಕೆಮಿಕಲ್ ರಿಯಾಕ್ಷನ್ ಜಾಸ್ತಿ ಆಗ್ಬೋದು. Otherwise impact will be the same. ಜೋರಾಗಿ ಬಂದು ಕಣ್ಣಿಗೆ ಏನು ಹೊಡೆದ್ರು ಇಂಜುರಿ ಅದರಲ್ಲೂ ಇದಾಗುತ್ತೆ, ಇದರಲ್ಲೂ ಆಗುತ್ತೆ. ಸೊ ಅದರಿಂದ ತುಂಬ ಡಿಫ್ರೆನ್ಸ್ ಅಂತೂ ಆಗಲ್ಲ. May be environmental issue change ಆಗ್ಬೋದು, ಬಟ್ ಕಣ್ಣಿಗೆ ಆಗೋ ಇಂಪ್ಯಾಕ್ಟ್ ಏನು ಜಾಸ್ತಿ ಚೇಂಜಸ್ ಆಗಲ್ಲ.
ಏನು ಮುಂಜಾಗ್ರತೆ?
ಮುಂಜಾಗ್ರತಾ ಕ್ರಮ ಅಂದರೆ ಮೇನು ಪೇರೆಂಟ್ಸು ನಿಂತ್ಕೋಬೇಕು. ಈ 2-3 ದಿನ ಎಲ್ಲ ಕೆಲಸ ಬಿಟ್ಟು ಮಕ್ಕಳ ಜೊತೆ ನಿಂತ್ಕೋಬೇಕು. ಪಟಾಕಿ ಹೊಡಿಬೇಕಾದ್ರೆ ಯಾರು ಅಡಲ್ಟ್ಸ್ ಇರದೇ ಇರಬೇಕು. ಆವಾಗ ಡೆಫಿನೆಟ್ಲಿ ಇಂಟೆನ್ಸಿಟಿ ಕಡಿಮೆ ಆಗುತ್ತೆ. ಯಾಕಂದರೆ ಮಕ್ಳಿಗೆ ಹೇಳೋರು ಅರ್ಥ ಅಂತೂ ಆಗೋದಿಲ್ಲ ಮಕ್ಕಳವರು. ಸೊ ಯಾರು ಪೋಷಕರು ಪಟಾಕಿ ಹೊಡೆಯೋ ಜಾಗದಲ್ಲಿ ದೊಡ್ಡವ್ರು ಇರಲೇಬೇಕು ಅಂತ ಅನಿಸುತ್ತೆ. ಯಾಕೆಂದರೆ ಎಷ್ಟೋ ಪ್ರಿವೆಂಟ್ ಮಾಡ್ಬೋದು.
ಫಸ್ಟ್ ಏಡ್ ಏನು ಮಾಡ್ಬೋದು?
ಫಸ್ಟ್ ಏಡು ಬೆಟರ್ ಹಾಸ್ಪಿಟಲ್ಗೆ ಬನ್ನಿ, ಹತ್ರದ ಕಣ್ಣಿನ ಹಾಸ್ಪಿಟ್ಲಿಗೆ ಬನ್ನಿ.
ಓಕೆ, ಡೈರೆಕ್ಟಾಗಿ.
Because ಇಂಟೆನ್ಸಿಟಿ ಏನು ಅಂತ ಗೊತ್ತಿರೋದಿಲ್ಲ. ನೀವಾಗಿ ನೀವೇ ಏನು ವಾಶ್ ಮಾಡೋದು ಅವೆಲ್ಲ ಮಾಡೋದ್ರ ಬದಲು ಹಾಸ್ಪಿಟಲ್ಗೆ
ಕೆಲವರು ತಣ್ಣೀರಲ್ಲಿ ಇಡಬೇಕು ಅಂತ ಹೇಳ್ತಾರೆ.
ಅದೇ ಹೇಳಲಿಕ್ಕಾಗಲ್ಲ. ಈಗ ಐಬಾಲು ಓಪನ್ ಆಗಿಬಿಟ್ಟು ಕಣ್ಣು ನೀರು ಹಾಕಿದರೆ ಅವೆಲ್ಲ ರಿಸ್ಕ್ ಆಗುತ್ತೆ. ಸೊ ಬೆಟರ್ ಕಣ್ಣಿನ ಹಾಸ್ಪಿಟ್ಲಿಗೆ ಬನ್ನಿ.
ಹಿಂದಿನ ವರ್ಷಕ್ಕೆ ಹೋಲಿಸಿದರೆ ಈ ಬಾರಿ ಪಟಾಕಿ ದುರಂತಗಳ ಸಂಖ್ಯೆ ಇಳಿದಿರುವುದು ಸಮಾಧಾನಕರ. ಆದರೆ ಮಿಂಟೋ ಮಾತ್ರವಲ್ಲದೆ ನಗರದ ಇತರೆ ಆಸ್ಪತ್ರೆಗಳಲ್ಲೂ ಕಣ್ಣಿಗೆ ಹಾನಿಯಾಗಿ ಹಲವರು ಚಿಕಿತ್ಸೆ ಪಡೆಯುತ್ತಿದ್ದಾರೆ. ಬೆಳಕಿನ ಹಬ್ಬ ಯಾರ ಬದುಕಿಗೂ ಕತ್ತಲನ್ನು ತರಬಾರದು. ಸಂಭ್ರಮಿಸುವ ಮುನ್ನ ಸುರಕ್ಷತೆಯ ಹೆಜ್ಜೆ ಇಡುವುದು ಅತಿ ಮುಖ್ಯ. ಪಟಾಕಿ ಸಿಡಿಸುವಾಗ ನಿಮ್ಮ ಮತ್ತು ಸುತ್ತಮುತ್ತಲಿನವರ ರಕ್ಷಣೆ ಖಚಿತಪಡಿಸಿಕೊಳ್ಳಿ.
ಪಟಾಕಿ ಅವಘಡದಿಂದಾಗಿ ಮಿಂಟೋ ಆಸ್ಪತ್ರೆಯಲ್ಲಿ 20ಕ್ಕೂ ಹೆಚ್ಚು ಜನರು ಚಿಕಿತ್ಸೆ ಪಡಿತಾ ಇದ್ದಾರೆ. ಅದರಲ್ಲಿ 6 ಜನರ ಸ್ಥಿತಿ ಸ್ವಲ್ಪ ಗಂಭೀರನೇ ಆಗಿದೆ. ಕೆಲವರು ದೃಷ್ಟಿ ಕಳ್ಕೊಂಡಿದ್ದಾರೆ. ಇನ್ನು ನೀವು ಕೂಡ ಪಟಾಕಿ ಹಚ್ಚುವ ವೇಳೆ ಸ್ವಲ್ಪ ಜಾಗ್ರತೆ ವಹಿಸಿ ಇಂಥ ಅವಘಡಗಳನ್ನು ತಪ್ಪಿಸಿ. ಕ್ಯಾಮ್ರಾ ಪರ್ಸನ್ ರಘು ಜೊತೆ ಪೂರ್ಣಿಮಾ ಪೆರ್ಣಂಕಿಲ, the federal ಕರ್ನಾಟಕ, ಬೆಂಗಳೂರು.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal ಕರ್ನಾಟಕ ಯೂಟ್ಯೂಬ್ ಪೇಜನ್ನು ಸಬ್ಸ್ಕ್ರೈಬ್ ಮಾಡಿ.